ಹಾಯ್ ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9@ Kannada ಚಾನಲಿನ ಪರವಾಗಿ ವೆಲ್ಕಮನ್ನು ಹೇಳ್ತಾ ಇದ್ದೀನಿ. ಮತ್ತು ಇವತ್ತಿನ ದಿನದಲ್ಲಿ ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಈ ವಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಾ? ಒಂದು ನಿಮಿಷ. ಕಾಣಿಸ್ತಾ ಇದೆಯಾ? ಓಕೆ, ಸೊ ಪಿಂಕ್ ಕಲರ್ ಇರುವಂತಹ ರಿಂಗನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ವೈಟ್ ಮತ್ತು ಬ್ಲ್ಯಾಕ್ ಶೇಡ್ ಇರುವಂತಹ ರಿಂಗನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ವಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರುವಂತಹದ್ದು. ಓಕೆ, ಹಾಗೆಯೇ ಈ ವಿಡಿಯೋ ಕೊನೆಯಲ್ಲಿ ಲಕ್ಕಿ ಡಿಪ್ಪಿಗೆ ಯಾರೆಲ್ಲ ಎಂಟ್ರಿಯನ್ನು ತಗೊಂಡಿದ್ದೀರೋ ಅವರ ಹೆಸರು ಈ ಬೌಲಿನಲ್ಲಿ ಇದೆ. ಮತ್ತು ಯಾರ್ಯಾರು ಎಷ್ಟೆಷ್ಟು ಜನ ಅನ್ನೋದಕ್ಕೆ ಅನೌನ್ಸ್ ಮಾಡೋದಕ್ಕೆ ನಾನು ಈ ಚೀಟಿಯಲ್ಲಿ ಹೆಸರುಗಳನ್ನು ಮೆನ್ಷನ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಸೊ ಅದನ್ನು ಕೂಡ ರಿವೀಲ್ ಮಾಡ್ತೀನಿ. ಓಕೆ, ಈ ವಾರದ ಲಕ್ಕಿ ಡಿಪ್ಪಿನ ವಿಜೇತರು ಯಾರು ಅನ್ನೋದನ್ನ ಕೂಡ ನಾವು ನೋಡ್ಬೋದಾಗಿರತ್ತೆ. ಯಾರಿಗೆಲ್ಲ ಪ್ರೀತಿಯ ವಿಚಾರವಾಗಿ ಸಮಸ್ಯೆಗಳಿದೆಯೋ, ದಾಂಪತ್ಯದ ವಿಚಾರವಾಗಿ ಪ್ರೀತಿಯಲ್ಲಿ ಸಮಸ್ಯೆಗಳಿದೆಯೋ ಅಂತಹವರಿಗೆ ಬ್ರಾಸ್ಲೆಟ್ಗಳು ಮತ್ತು ಪೆಂಡೆಂಟ್ಗಳು ಸಿಗ್ತಾ ಇದೆ. ಯಾರಿಗೆಲ್ಲ ಬೇಕೋ ಅವರೆಲ್ಲರೂ ಕೂಡ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಪಡ್ಕೋಬಹುದು ಅಂತ ಹೇಳ್ತಾ ರೀಡಿಂಗಿನ ಕಡೆ ಬರ್ತಾ ಇದ್ದೀನಿ. ಓಕೆ, ಸೊ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಇದು ಪಿಂಕ್ ಕಲರ್ ಆಗಿರುವಂತಹ ರಿಂಗ್ ಆಗಿರುತ್ತೆ. ಸೊ ಈ ವಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅನ್ನೋದನ್ನ ನಾನು ತಗೊಂಡ್ಬಿಡ್ತೀನಿ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಸೊ ಒಂದು ಕಾರ್ಡ್ ಬಂದಿದೆ. ಓಕೆ, ಸೊ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅನ್ನೋದಾದರೆ, ಅವ್ರು ಹೇಳ್ತಾ ಇರೋದು ಪ್ರೀತಿಯ ವ್ಯಕ್ತಿಗೆ ಹಳೆಯ ನೆನಪುಗಳು ಕಾಡೋ ಥರ ಅವರು ನಿಮ್ಮ ಹತ್ರ ಶೇರ್ ಮಾಡ್ಕೋತಾರೆ. ಹಲವಾರು ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಅಯ್ಯೋ ಅವತ್ತು ಹಾಗಿದ್ವಿ ಅಲ್ವಾ, ಅವತ್ತು ಈ ರೀತಿ ಮಾತಾಡ್ತಿದ್ವಿ ಅಲ್ವಾ, ಆ ಪ್ರೀತಿಯ ಕ್ಷಣಗಳು ಹೇಗಿತ್ತು ಅಲ್ವಾ ಅನ್ನೋ ಥರ ಎಲ್ಲವನ್ನ ಕ್ಯಾಪ್ಚರ್ ಮಾಡುವಂತಹದ್ದು. ಎಷ್ಟು ಚೆನ್ನಾಗಿದ್ದಂತಹ ಪ್ರೀತಿ ಹೇಗೆಲ್ಲ ಆಯ್ತಲ್ವಾ ಅನ್ನುವಂತಹ ರೀತಿಯಲ್ಲಿ ಅವರು ಮಾತಾಡುವಂತಹದ್ದು, ನಿಮ್ಮ ಜೊತೆ ಕಮ್ಯುನಿಕೇಷನ್ಸಲ್ಲಿ ಮಾತಾಡುವಂತಹದ್ದು, ತುಂಬ ಮಿಸ್ ಮಾಡ್ಕೋತಿದ್ದೀನಿ ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮನ್ನು ಮಾತಾಡುವಂತಹ ಸಾಧ್ಯತೆಗಳು, ಅವರು ಆ ರೀತಿ ಮಾತಾಡುವಂತಹದ್ದು, ನಿಮ್ಮ ಕಮ್ಯುನಿಕೇಷನ್ಗೆ ಆ ರೀತಿ ಸಿಗುವಂತಹದ್ದು. ಅಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ಹಳೆಯ ಕ್ಷಣಗಳು ತುಂಬ ಚೆನ್ನಾಗಿತ್ತು, ಈ ಮಧ್ಯದಲ್ಲಿ ನಾವು ತುಂಬ ಒಂದು ರೀತಿಯ ಗ್ಯಾಪನ್ನು ತಗೊಂಡಿರೋದು ಅದು ನನಗೆ ತುಂಬ ಬೇಜಾರಾಗ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮ ಜೊತೆ ಮಾತಾಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಇಂಡಿಕೇಟ್ ಟೈಮನ್ನು ಇಂಡಿಕೇಟ್ ಮಾಡ್ತಾ ಇದೆ. ಅಂದರೆ ಏನು ಅಂದರೆ ಒಂದು ರೀತಿಯ ಚೇಂಜಸ್ ಅವರಲ್ಲಿ ಇರುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನನಗೆ ಸ್ವಲ್ಪ ಟೈಮ್ ಬೇಕು ನಿನ್ನ ಜೊತೆ ಇರೋದಕ್ಕೆ, ನಿನ್ನ ಜೊತೆ ಮಾತಾಡೋದಕ್ಕೆ, ಮತ್ತು ಶೇರಿಂಗ್ಗಳನ್ನು, ಫೀಲಿಂಗ್ಗಳನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ಸ್ವಲ್ಪ ಟೈಮ್ ಕೊಡು, ಎಲ್ಲವನ್ನ ಸರಿ ಮಾಡ್ಕೊಳ್ಳೋಣ ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನು ಮಾಡುವ ಸಾಧ್ಯತೆಗಳು ಈ ವಾರದಲ್ಲಿ ಇದೆ. ಓಕೆ, ಸೊ ನೆಕ್ಸ್ಟ್ ಯಾವ್ದು ಬರ್ತಾ ಇದೆ ಅನ್ನೋದಾದರೆ, ಟೈಮ್ ಟು ಪ್ಲೀಸ್ ಮತ್ತೆ ಒಂದಾಗೋಣ, ಫ್ರೆಂಡ್ಸ್ ಆಗಿ ಆದರೂ ಇರೋಣ, ಮತ್ತು ಸ್ವಲ್ಪ ಖುಷಿಯ ಕ್ಷಣಗಳು ಅಥವಾ ಖುಷಿಯ ಮಾತುಗಳನ್ನು ಆಡೋಣ, ಅದರಿಂದ ತುಂಬ ಸಮಾಧಾನ ಸಿಗತ್ತೆ ಅನ್ನುವಂತಹ ರೀತಿಯ ಮೂಮೆಂಟ್ಸ್ಗಳು, ಆ ರೀತಿಯ ಮಾತುಗಳು ಮತ್ತು ನಡವಳಿಕೆಗಳನ್ನು ಅವರು ಮಾಡುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತು ಇನ್ನೊಂದೇನೆಂದರೆ ಔಟ್ಡೇಟೆಡ್ ಥಿಂಕಿಂಗ್ಗಳನ್ನು ಮಾಡುವಂಥದ್ದು, ಹಳೆಯ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಒಂದು ರೀಕಾಲ್ ಮಾಡೋ ಥರ ನಿಮ್ಮ ಹತ್ರ ಮಾತಾಡುವಂಥದ್ದು, ಹಾಗಿತ್ತು ಹೀಗಿತ್ತು, ಈ ಮಧ್ಯದಲ್ಲಿ ಏನೇನೋ ಆಯಿತು, ಈ ಹಳೆಯ ವಿಚಾರಗಳನ್ನು ತುಂಬ ಮೇಲಿಂದ ಮೇಲೆ ನಿಮ್ಮ ಹತ್ರ ಮಾತಾಡ್ತಾ ಇರುವಂತಹದ್ದು, ಶೇರ್ ಮಾಡ್ತಾ ಇರುವಂತಹದ್ದು, ಮತ್ತು ಎಲ್ಲ ವಿಚಾರಗಳಲ್ಲಿಯೂ ಕೂಡ ಅವ್ರಿಗೆ ಹಳೆಯ ನೆನಪುಗಳು ಕಾಡಿದಾಗ ಎಲ್ಲವನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಅವರು ಮೂಮೆಂಟ್ಸ್ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ. ಮತ್ತು ಈ ಪ್ರೀತಿಯಿಂದ ನನಗೆ ತುಂಬ ಸಮಾಧಾನ ಸಿಗುತ್ತೆ, ಇದೇ ಹೆಲ್ದಿ ಆದಂತಹ ಚಾಯ್ಸು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡಿ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ಅವರು ಮುಂದೆ ಮುಂದೆ ಬರುವಂತಹ ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳು ಇದೆ. ಸೊ ಈ ವಾರಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿ ಹೆಚ್ಚು ಟೈಮನ್ನು ಕೊಡುವಂತಹದ್ದು ಮತ್ತು ಹಳೆಯ ವಿಚಾರಗಳ ಬಗ್ಗೆ ಮಾತಾಡುವಂತಹದ್ದು, ರೀಕಾಲ್ ಮಾಡುವಂತಹದ್ದು, ಫನ್ನಿನ ಕೆಲವು ವಿಚಾರಗಳಲ್ಲಿ ಕೆಲವೊಂದು ರೀತಿಯ ಫನ್ಗಳನ್ನು ಮಾಡಿ ನಗುವಂತಹದ್ದು, ಮತ್ತು ಹಳೆಯ ನೆನಪುಗಳು ಕಾಡಿದಾಗ ಈ ಪ್ರೀತಿಯೇ ಬೇಕು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇದಿಷ್ಟು ಪಿಂಕ್ ಕಲರ್ ರಿಂಗ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರ ರೀಡಿಂಗ್ ಆಗಿರುತ್ತೆ. ಗೋ ಟು the next. ಯಾರೆಲ್ಲ ಬ್ಲ್ಯಾಕ್ ಮತ್ತೆ ವೈಟ್ ಇರುವಂತಹ ಒಂದು ರಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಸೊ ಇವರಿಗೆ ಪ್ರೀತಿಯ ವ್ಯಕ್ತಿ ಈ ವಾರದಲ್ಲಿ ಯಾವ ರೀತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಓಕೆ, ಸೊ ಒಂದು ಕಾರ್ಡ್ ಬಂದಿದೆ. Very good, very good. Okay, so ಪ್ರೀತಿಯ ವ್ಯಕ್ತಿ ಈ ವಾರದಲ್ಲಿ ನೋಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅಂದರೆ ನ್ಯೂ ಬಿಗಿನಿಂಗ್, ರೀಯೂನಿಯನ್, ಮತ್ತು ಒಂದು ರೀತಿಯಲ್ಲಿ ಕೆಲವೊಂದು ರೀತಿಯ ಟ್ರಾನ್ಸ್ಫಾರ್ಮೇಷನ್ಗಳು ರೀತಿಯಲ್ಲಿ ನಾವಿಬ್ಬರು ಕೂಡ ಒಟ್ಟಿಗೆ ಇರೋ ಥರ ಆಗಬಾರ್ದು ಯಾಕೆ ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನು ಮಾಡುವಂತಹ ಸಾಧ್ಯತೆಗಳು, ಪಾಸಿಟಿವ್ ಬ್ಲೆಸ್ಸಿಂಗ್ಸ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಮೂವ್ಗಳನ್ನು ತಗೊಳ್ಳುವಂತಹ ಆಲೋಚನೆಗಳನ್ನು ಮಾಡ್ತಿದ್ದಾರೆ. ಮತ್ತು ಪ್ರೀತಿಯನ್ನು ಉಳಿಸ್ಕೋಬೇಕು ಮತ್ತು ಬೆಳೆಸ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಪ್ರಿಪೇರ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೊಸ ಒಂದು ರೀತಿಯ ಚೇಂಜಸ್ಗಳ ರೀತಿಯಲ್ಲಿ ಅವರು ನಿಮ್ಮ ಮುಂದೆ ಬಂದು ನಿಲ್ಲುವಂತಹ ಸಾಧ್ಯತೆಗಳಿದೆ. ಮತ್ತು ಇದೇ ಕಾರ್ಡಿನಲ್ಲಿ ಯೂನಿಯನ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಬಂದಿರುವಂತಹದ್ದು the runner. Runner ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಫಿಯರ್ ಮತ್ತೆ ಇಂಟಿಮೆಸಿಗಳು ಅಥವಾ ಹತಾಶೆಗಳು, ಭಯಗಳು ಏನಿತ್ತೋ ಅದೆಲ್ಲವನ್ನ ಹೋಗಲಾಡಿಸ್ಕೊಂಡು ನಾನು ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ಮುಂದೆ ಮುಂದೆ ಬರಬೇಕು ಅನ್ನುವಂತಹ ಮನಸ್ಥಿತಿಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Have a faith, love is coming, surprise, invitation, struck by love. So ಏನು ಅಂದರೆ ಹಲವಾರು ರೀತಿಯ ನಂಬಿಕೆಗಳು ಪ್ರೀತಿಯಲ್ಲಿ ಉಳಿಸ್ಕೊಳ್ಬೇಕು, ಅದನ್ನು ನಾನು ಪಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಸರ್ಪ್ರೈಸ್ ಆಗಿ ನಿಮ್ಮ ಮುಂದೆ ಬಂದು ನಿಲ್ಲುವಂತಹ ಸಾಧ್ಯತೆಗಳಿದೆ. ಏನೇ ಸ್ಟ್ರಕ್ಗಳಿದ್ರೂ ಕೂಡ ಅದೆಲ್ಲವನ್ನ ಸರಿ ಮಾಡಿಕೊಂಡು ಪ್ರೀತಿಯನ್ನು ಉಳಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳ ಮೇರೆಗೆ ಅವರು ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳು ಮುಂದಿನ 7 ದಿನಗಳಲ್ಲಿ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ 7 ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೊಂಡಿದ್ದಾಯ್ತು. ಹಾಗಿದ್ರೆ ನಿಮಗೆ ಲಕ್ಕಿ ಡಿಪ್ಪಿನ ಮೂಲಕ ಹೆಸರನ್ನ ನೋಂದಾಯಿಸಿಕೊಂಡಿರುವವರು ಎಷ್ಟು ಜನ ಅನ್ನೋದಾದ್ರೆ 44 ಜನರು ಹೆಸರನ್ನ ನೋಂದಾಯಿಸಿಕೊಂಡಿದ್ದೀರಾ. ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನ ಪಡ್ಕೊಂಡಿದ್ದೀರಾ. ಲಕ್ಕಿ ಡಿಪ್ಪಿನಲ್ಲಿ ಯಾರು ವಿಜೇತರಾಗ್ತಾರೋ ಅವರಿಗೆ ಒಂದು ಫ್ರೀ ರೀಡಿಂಗ್ ಸಿಗತ್ತೆ. ಲಕ್ಕಿ ಡಿಪ್ಪಿನಲ್ಲಿ ಎಂಟ್ರಿ ತಗೊಂಡಿರುವಂತಹ ವ್ಯಕ್ತಿಗಳು ಯಾರು, ಯಾರ್ಯಾರು ಹೆಸರನ್ನ ನೋಂದಾಯಿಸ್ಕೊಂಡಿದ್ದೀರಾ ಅನ್ನೋದಾದ್ರೆ ಅಕ್ಕ ಮಹಾದೇವಿ, ಮತ್ತೆ Prashanth, Suvarna Swaru, Nagaratna K, Shivaprasad M, Mallikarjuna B, Vikram, Rudresh TC, Kamalamma YS, Pushpalatha MR, Shruti TR, Kalpana MR, Yogeshwari MR, Nandita HS, Chitra TR, Jyothikala, Manjula HC, Shobha KR Pete, Premalatha Tejas N Raju, Narasimharaju, Monisha, Manjula R, Nagalakshmi Sridhar, Vidyalakshmi, Hemalatha TR, Radha, Jayashree, Ashwini Nagaraj, Prabhavathi, Murugesh, Saritha, Pushpa, Gangadharaiah, Supreetha, Shruti K, Manjunath, Murthy GS, Prabhavathi, Vidyalakshmi, Asha C, Premalatha, Nagaratna K, Akshata, Nishakva, Lakshmi ಅನ್ನುವಂತಹ ಹೆಸರುಗಳು ಇಲ್ಲಿ ಲಕ್ಕಿ ಡಿಪ್ಪಿಗೆ ನೀವು ಎಂಟ್ರಿಯನ್ನು ಪಡ್ಕೊಂಡಿರುವಂತಹ ಹೆಸರುಗಳಾಗಿರತ್ತೆ. ಇಷ್ಟು ಜನ ಲಕ್ಕಿ ಡಿಪ್ಪಿಗೆ ಹೆಸರನ್ನ ತಗೊಳ್ಳಿ ಅಂತ ಹೇಳಿರುವಂತಹವರು. ಈಗ ಅಷ್ಟೂ ಜನರ ಹೆಸರುಗಳು ಈ ಲಕ್ಕಿ ಡಿಪ್ಪಿನಲ್ಲಿ ಇದೆ. ಸೊ ಇಲ್ಲಿ ಯಾರ ಹೆಸರು ಒಂದು ಹೆಸರು ಬರುತ್ತೋ ಅವರ ಹೆಸರನ್ನು ನಾನು ಆಯ್ಕೆ ಮಾಡ್ಕೋತೀನಿ. ಓಕೆ, 1ರಿಂದ 5 ಸಂಖ್ಯೆಗಳನ್ನು ಹೇಳ್ತೀನಿ. ಆ 5 ಸಂಖ್ಯೆಗಳಲ್ಲಿ ನೀವು ಸ್ವಲ್ಪ ಸ್ಪಿರಿಟ್ಸ್ಗಳ ಹತ್ರ ಪ್ರೇ ಮಾಡಿ ನೀವು ನೆನಪಿಸ್ಕೊಂಡ್ರೆ ಸ್ಪಿರಿಟ್ಸ್ಗಳನ್ನ ಅವರು ಯಾರ ಹೆಸರನ್ನ ಆಯ್ಕೆ ಮಾಡ್ಕೋತಾರೆ ಮತ್ತು ಯಾರು ಜೆನ್ಯೂನ್ ಆದಂತಹ ರೀತಿಯಲ್ಲಿ ನೀವು ಪ್ರೇಯನ್ನ ಮಾಡಿರ್ತೀರಾ, ಅದರಲ್ಲಿ ಯಾವುದು ಅತಿ ಮುಖ್ಯವಾದಂತಹ ಪ್ರೇ ಅನ್ನೋದು ಸ್ಪಿರಿಟ್ಸ್ಗಳಿಗೆ ಅನಿಸುತ್ತೋ ಅವರ ಹೆಸರನ್ನು ಒಂದನ್ನ ಆಯ್ಕೆ ಅವರು ಮಾಡ್ಕೋತಾರೆ. ಓಕೆ, ಹಾಗಿದ್ರೆ ಸಂಖ್ಯೆಗಳನ್ನ ಎಣಿಸೋಣವಾ? 5, 4, 3, 2, 1. ಓಕೆ, ಸೊ ಯಾರೆಲ್ಲ ಪ್ರೇಯನ್ನ ಮಾಡಿರ್ತೀರಾ ನೋಡೋಣ ಯಾರ ಹೆಸರು ಬರ್ತಾ ಇದೆ. ಸೊ ಸ್ಪಿರಿಟ್ಸ್, ಯಾರ ಹೆಸರನ್ನ ತಗೊಳ್ಳೋಣ ಅಂತ ಹೇಳ್ತೀರಾ ಸ್ಪಿರಿಟ್ಸ್? ಓಕೆ, ಯಾರ ಹೆಸರು ಬಂದಿದೆ ಅನ್ನೋದನ್ನ ನೋಡೋಣ. ಸರಿತಾ, ಸರಿತಾ ಅನ್ನೋರ ಹೆಸರು ಬಂದಿದೆ. ಕಂಗ್ರ್ಯಾಚುಲೇಷನ್ ಸರಿತಾ, ನೀವು ಲಕ್ಕಿ ಡಿಪ್ಪಿನಲ್ಲಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಂಡಿದ್ದೀರಿ. ಲಕ್ಕಿ ಡಿಪ್ಪಿನಲ್ಲಿ ನೀವು ವಿಜೇತರಾಗಿದ್ದೀರಾ. ಸೊ ಈ ವಾರದ ವಿಜೇತರಾಗಿ ಬಂದಿರುವಂತಹವರು ಸರಿತಾ. ಸರಿತಾ ಅವರೇ, ಕಂಗ್ರ್ಯಾಚುಲೇಷನ್ಸ್ ಅನ್ನ ಹೇಳ್ತಾ ಇದ್ದೀನಿ. ಮತ್ತೆ ನಿಮಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಖಂಡಿತವಾಗಿಯೂ ಮಾಡ್ತೀವಿ. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರನ್ನ ತಗೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮಲ್ಲಿರುವಂತಹ ಒಂದು ಪ್ರಶ್ನೆಗೆ ನಾನು ಫ್ರೀ ರೀಡಿಂಗ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ ಸರಿತಾ. ಮತ್ತೆ ಮಿಕ್ಕೆಲ್ಲ ಲಕ್ಕಿ ಡಿಪ್ಪಿಗೆ ಯಾರೆಲ್ಲ ಹೆಸರುಗಳನ್ನು ಕೊಟ್ಟಿದ್ದೀರೋ ಅಥವಾ ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ತಾ ಇದ್ದೀರೋ, ನೀವು ಅದನ್ನು ಕಂಟಿನ್ಯೂ ಮಾಡಿ. ಸ್ಪಿರಿಟ್ಸ್ಗಳು ಯಾರಿಗೆ ಒಂದು ಪ್ರಶ್ನೆಯ ಉತ್ತರವನ್ನು ಕೊಡಬೇಕು ಅಂತ ಅನಿಸುತ್ತೋ ಅವರು ಅವರನ್ನು ಆಯ್ಕೆ ಮಾಡ್ಕೋತಾರೆ. ತದನಂತರದಲ್ಲಿ ನಿಮಗೆ ಉತ್ತರಗಳು ಸಿಗತ್ತೆ. ಹಾಗಂತ ಹೇಳ್ತಾ ಈ ಒಂದು ಕಾನ್ಸೆಪ್ಟನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.